ಕರೆಂಟ್ ಬಿಲ್, ಎಲೆಕ್ಟ್ರಿಕ್ ಬಿಲ್ ಎಷ್ಟು ಸಾರಿ ಹೆಚ್ಚಿಸಿದ್ರು? ಪದೇ ಪದೇ ಹೆಚ್ಚಿಸ್ತಾನೆ ಇದ್ದಾರೆ. ಹೇಳಿದ್ದು ಮಾತ್ರ ಇನ್ನೂರು ಯೂನಿಟ್ ಫ್ರೀ, ಅದಾದ್ಮೇಲೆ ನಡ್ಕೊಳ್ಳೇ ಇಲ್ಲ, ನುಡಿದಂತೆ ನಡೆಯಲೇ ಇಲ್ಲ. ನುಡಿಯದನ್ ನುಡಿದಂತೆ ನಡೆಯಲಾರದ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ. ಆದ್ರೆ ಅವ್ರು ಹೇಳೋದು ನುಡಿದಂತೆ ನಡೆದಿದ್ದೇವೆ ಅಂತ, ಅದು ಸುಳ್ಳೆ, ಅದು ಸುಳ್ಳೆ. ಅದಾದ್ಮೇಲೆ ರೈತರಿಗಾಗಿ ಪಂಪ್ ಸೆಟ್ಗಳಿಗೆ ಅದಲ್ಲ, ಈಗ ಅದಕ್ಕೂ ಚಾರ್ಜ್ ಮಾಡೋ ಕಾಲ ಬಂದಿದೆ. ಅಲ್ಲಿ ಮೀಟರ್ ಹಾಕ್ತಾ ಇದ್ದಾರೆ. ಟ್ರಾನ್ಸ್ಫಾರ್ಮರ್ಗೆ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಿದ್ರೆ ಟ್ರಾನ್ಸ್ಫಾರ್ಮರ್ ಬರ್ತಿತ್ತು ಮೊದಲು, ಈಗ ಮೂರು ಲಕ್ಷ ಬೇಕು. ಅದಾದ್ಮೇಲೆ ಹಾಲಿನ ರೇಟ್ ಮೂರು ಸಾರಿ ಹೆಚ್ಚಿಸಿದ್ರು. ರೈತರಿಗೆ ಕೊಡ್ತೇವೆ, ಐದು ರೂಪಾಯಿ ಎಕ್ಸ್ಟ್ರಾ ಕೊಡ್ತೇವೆ ನಮ್ಮ ಸರ್ಕಾರ ಬಂದೆ ಅಂದ್ರು. ಮೂರು ರೂಪಾಯಿ ಮೊದಲು ಏರಿಸಿದ್ರು, ರೈತರಿಗೆ ಒಂದು ರೂಪಾಯಿ ಕೊಡ್ಲಿಲ್ಲ. ಎರಡು ರೂಪಾಯಿ ಏರಿಸಿದ್ರು, ರೈತರಿಗೆ ಒಂದು ರೂಪಾಯಿ ಕೊಡ್ಲಿಲ್ಲ. ಮೊನ್ನೆ ನಾಲ್ಕು ರೂಪಾಯಿ ಏರಿಸಿದ್ರು, ಈಗಲೂ ರೈತರಿಗೆ ಕೊಡ್ಲಿಲ್ಲ. ಒಂಬತ್ತು ರೂಪಾಯಿ ಹೆಚ್ಚಿಸಿದ್ರು. ಯಾವುದೇ ಕಾರಣಕ್ಕೆ ಪೆಟ್ರೋಲ್ ಡೀಸೆಲ್ ಏರ್ಸೋದಿಲ್ಲ ಅಂದಿದ್ರು. ನಿಮ್ಮ ಆಶ್ವಾಸನೆ ಈಡೇರ್ಲೇ ಇಲ್ಲ. ಬಂದ ತಕ್ಷಣ ಈಗ ಎರಡು ಸಾರಿ ನೀವು ಪೆಟ್ರೋಲ್ ಡೀಸೆಲ್ ರೇಟ್ಗಳನ್ನು ಜಾಸ್ತಿ ಮಾಡಿದ್ರಿ. ಆದ್ರೆ ನೀವು ಇರುವಾಗ ಹೋರಾಟ ಮಾಡುವಾಗ ಒಂದು ನ್ಯಾಯ, ಅದಾದ್ಮೇಲೆ ಬಂದ ಮೇಲೆ ಇನ್ನೊಂದು ನ್ಯಾಯ. ಅಫಿಡವಿಟ್ಗೂ ಶುಲ್ಕ ಮಾಡಿದ್ರಿ. ಸ್ಟ್ಯಾಂಪ್ ಡ್ಯೂಟಿ ಇವತ್ತು ಎಷ್ಟೊಂದು ಏರಿಸ್ಬಿಟ್ರಿ, ನೂರ ಐವತ್ತು ಪರ್ಸೆಂಟ್ ಏರಿಸ್ಬಿಟ್ರಿ. ನೀರಿನ ಮೇಲೇನು ಇವತ್ತು ಶುಲ್ಕ ಏರಿಸಿದ್ದೀವಿ. ಬೆಲೆ ಏರಿಸೋದು ಅಂತಂದ್ರೆ ಅದಕ್ಕೆ ಇತಿ ಮಿತಿ ಇಲ್ಲದ ಬೆಲೆ ಏರಿಕೆಗಳು. ಏನಂತಂದ್ರೆ ಖಜಾನೆಗೆ ಹಣ ಬರಬೇಕು. ಇಷ್ಟಾದ್ರೂ ಕೂಡ ಖಜಾನೆ ಖಾಲಿ ಇದೆ, ಈಗ ಹಣ ಬರ್ತಾ ಇಲ್ಲ. ಒಂದು ರೂಪಾಯಿ ಅನುದಾನಗಳನ್ನ ಯಾರಿಗೂ ಬಿಡುಗಡೆ ಮಾಡ್ತಾ ಇಲ್ಲ. ವಿಶೇಷವಾಗಿ ಬಿಜೆಪಿ ಶಾಸಕರಿರೋ ಕಡೆ ಒಂದು ರೂಪಾಯಿ ಇಲ್ಲ. ಕಾಂಗ್ರೆಸ್ ಶಾಸಕರಿರೋ ಕಡೆ ಕೆಲವರಿಗೆ ಕೊಡ್ತಾರೆ, ಯಾರು ಅವ್ರಿಗೆ ಪ್ರಿಯರೋ ಅವ್ರಿಗೆ ಕೊಡ್ತಾರೆ, ಯಾರು ಅಪ್ರಿಯರೋ ಅವರಿಗೆ ಸಿಗೋದೇ ಇಲ್ಲ. ಯಾರು ಮಂತ್ರಿಗಳಿದ್ದಾರೆ ಲೂಟಿ ಮಾಡ್ಕೊಂಡೇ ಬರ್ತಿದ್ದಾರೆ. ನಾನು ನಿನ್ನೆ ನೋಡಿದೆ, ಅನುದಾನದ ಪ್ರಶ್ನೆನೇ ಇಲ್ಲ, ಯಾರಿಗೂ ಅನುದಾನವೇ ಇಲ್ಲ. ಆದ್ರೆ ಮಾನ್ಯ ಖರ್ಗೆಜಿಯವರ ಇನ್ಸ್ಟಿಟ್ಯೂಷನ್ಗೆ ಒಂಬತ್ತು ಕೋಟಿ ತೊಂಬತ್ತು ಲಕ್ಷ ಬಿಡುಗಡೆ ಮಾಡಿದ್ದಾರೆ.